ಸರ್, ಇಲ್ಲಿ ಆ್ಯಕ್ಚುಲಿ ಇಲ್ಲಿ ಈ ಗುಹೆಯಲ್ಲಿ ಋಷಿಮುನಿಗಳು ಧ್ಯಾನ ಮಾಡ್ತಾರಂಥ ಗುಹೆ. ಇಲ್ಲಿ ಋಷಿಮುನಿಗಳು ಸಿದ್ಧೌಷಧಿ ಕೊಡ್ತಾ ಇದ್ರು ಆಗಿನ ಕಾಲದಲ್ಲಿ. ಅಂದರೆ ನಾವು ಇಂಗ್ಲೀಷ್ ಮೆಡಿಸಿನ್ ಬರೋಕ್ಕೆ ಮೊದಲು ಆಯುರ್ವೇದಿಕ್ ಮೆಡಿಸಿನ್ ಇತ್ತು. ಆಯುರ್ವೇದಿಕ್ ಮೆಡಿಸಿನ್ ಮೊದಲು ಏನು ಔಷಧಿ ಇತ್ತು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಈಗ ಆಯುರ್ವೇದಿಕ್ ಕಂಡುಹಿಡಿದವರು ಚರಕ, ಸುಶ್ರುತ ಅನ್ನೋದು ಎಲ್ಲರಿಗೂ ಗೊತ್ತು. ಈಗ ಪ್ರತಿಯೊಂದಕ್ಕೂ ಕಾಯಿಲೆಗೂ ಒಂದು ಮೆಡಿಸಿನ್ ಅಂತ ಕಂಡುಹಿಡಿದಿದ್ದಾರೆ. ಆಗಿನ ಕಾಲದಲ್ಲಿ ಆಯುರ್ವೇದಿಕ್ ಬರೋಕ್ಕೆ ಮೊದಲು ಏನು ಔಷಧಿ ಕೊಡ್ತಾ ಇರೋದನ್ನು ಹಿನ್ನೆಲೆ ಇಲ್ಲಿದೆ.
ಓಕೆ ಸರ್, ಇಲ್ಲಿ ಯಾರು ವಾಸ ಮಾಡ್ತೀರಾ ಸರ್?
ಇಲ್ಲೆಲ್ಲ ಸಿದ್ಧರು. ಈಗ ಸಿದ್ಧರು ಅಂತಂದ್ರೆ ಋಷಿಮುನಿಗಳು, ಅವ್ರ ಹೆಸರು ಅನ್ನೋದು ಇಲ್ಲಿ ಸರಿಯಾದ ಗೊತ್ತಿಲ್ಲ. ಬಟ್ ಅವ್ರು ಯೂಸ್ ಮಾಡಿರುವಂತಹ ಒಂದು ಗಿಡಮೂಲಿಕೆ ಇರ್ಬೋದು, ಔಷಧಿ ಕಲ್ಲಿರ್ಬೋದು, ಅವರು ಉಜ್ಜೋ ಕಲ್ಲುಗಳಿರ್ಬೋದು, ಎಲ್ಲ ಗುಹೆಗಳಲ್ಲಿ ಹಿನ್ನೆಲೆ ಇದೆ, ಸ್ಪಾಟ್ಸ್ ಇದೆ. ಇಲ್ಲಿ ಅನುಭವಸ್ಥರು ಬೇಕಾದಷ್ಟು ನಿಮ್ಗೆ ಯೂಟ್ಯೂಬ್ನಲ್ಲಿ ಸಿಗುತ್ತೆ. ನಾನು ಹೇಳೋಕ್ಕಿಂತ ಆ ವಾಸಿಯಾಗಿರೋರ ಹತ್ರ ನೀವು ಕೇಳ್ಕೊಂಡ್ರೆ ಕರೆಕ್ಟ್ ಸರ್.
ಸರ್, ಇದು ಇತಿಹಾಸ ಎಷ್ಟು ವರ್ಷದ್ದು ಸರ್?
ಇತಿಹಾಸ ನನ್ನ ಪ್ರಕಾರ ನಮಗೂ ಗೊತ್ತಿರೋ ಇತಿಹಾಸ ಇದು ಐನೂರು ವರ್ಷದ ಇತಿಹಾಸ ಸರ್. ಇದು ಆ್ಯಕ್ಚುಲಿ ರಾಜರು ಮಹಾರಾಜರು ಕಾಲದಿಂದ ರಾಜಮುದ್ರೆಗಳೆಲ್ಲ ಇದೆ. ಇದಕ್ಕೆ ದೇವಸ್ಥಾನಕ್ಕೆ ಇನಾಮಸಿ ಅಂತ ಜಮೀನು ಕೊಟ್ಟಿರೋದು ಹಿನ್ನೆಲೆಯೂ ಇದೆ. ಈಗ ನಾವು ಇದನ್ನು ಅಭಿವೃದ್ಧಿ ಪಡಿಸ್ತಾ ಇದ್ದೀವಿ. ಇಲ್ಲಿ ದೇ ಅಮ್ಮನವ್ರ ದೇವಸ್ಥಾನ ಪ್ಲಸ್ ಸಾಯಿಬಾಬಾ ದೇವಸ್ಥಾನ ಪ್ಲಸ್ ಗುಹೆಗಳೆಲ್ಲ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಬೇಕಾದಷ್ಟು ಜನರಿಗೆ ಈ ಗುಹೆಗಳೆಲ್ಲ ಬಂದು ಅಲ್ಲಿ ಔಷಧಿ ತಗೊಂಡ್ಮೇಲೆ ಬೇಕಾದಷ್ಟು ಅವರಿಗೆ ಒಳ್ಳೆಯದಾಗ್ತಾ ಇದೆ ಅನ್ನೋದು ಅನುಭವದ ಮಾತು.
Yes sir.
Sir, ಇಲ್ಲಿ ನೀವೇನಾಗಿದ್ದೀರಾ ಸರ್ ಇಲ್ಲಿ?
ನಾನು ಆ್ಯಕ್ಚುಲಿ ಡೆವಲಪರ್. ನಾನು ಶ್ರೀದೇವಿ ಡೆವಲಪರ್ಸ್ ಮ್ಯಾನೇಜಿಂಗ್ ಡೈರೆಕ್ಟರ್. ನಾನು ಬ್ಯಾಂಗ್ಳೂರಲ್ಲಿದ್ದೀನಿ. ನಮ್ಮ ಆಫೀಸ್ ಸಹಕಾರ ನಗರದಲ್ಲಿದೆ. ನಾನು ಕ ಕನ್ಸ್ಟ್ರಕ್ಷನ್ ಕಂಪ್ನಿಯಲ್ಲಿದ್ದೀನಿ. ನಾನು ಇದೇ ಊರು ಹುಟ್ಟಿ ಸಣ್ಣ ಹುಡುಗನಾಗಿದ್ದಾಗ ನಾನು ಇದೇ ಊರಿನಲ್ಲಿ ಸಣ್ಣ ಒಂದು ಬಡತನ ಕುಟುಂಬದಲ್ಲಿ ಹುಟ್ಟಿ ಇಲ್ಲೆಲ್ಲ ಕುರಿಗಳು ಮೇಯಿಸ್ಕೊತಾ ಇದ್ದೆ. ಅಮ್ಮನವರ ದಯೆಯಿಂದ ನಾನು ಆಗಿನ ಕಾಲದಲ್ಲಿ ಎಪ್ಪತ್ತಾರನೇ ಇಸ್ವಿಯಲ್ಲಿ ಇಂಜ ಎಪ್ಪತ್ತಾರು ಎಪ್ಪತ್ತೊಂಬತ್ತರಲ್ಲಿ ಇಂಜಿನಿಯರಿಂಗ್ ಮಾಡಿ, ಎಪ್ಪತ್ತೊಂಬತ್ತರಿಂದ ಎಂಬತ್ನಾಲ್ಕು B M S engineering college ಮಾಡಿ ಸಿವಿಲ್ ಇಂಜಿನಿಯರ್ ಆಗಿ ನಾನು ಇವಾಗ ಡೆವಲಪರ್ ಆಗಿದ್ದೀನಿ ಸರ್.
ಹೋಗಿ ಸರ್.
Yes, rolling.
ವೀಕ್ಷಕರೇ, ನಲ್ಲ ಚೌಡೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ವಿ. ವೆಂಕಟರಮಣ ಮಾತಾಡ್ತಿದೆ ಸರ್, ಏನ್ ವಿಶೇಷ ಇವತ್ತು?
ಸರ್, ಇವತ್ತು ಬಾಲರಾಮನ ಪ್ರತಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಆಯೋಗವಾಗಿ ಇವತ್ತು ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇವತ್ತು ವಿಶೇಷ ಏನಂತಂದ್ರೆ, ಇವತ್ತು ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಇರೋದ್ರಿಂದ ಇಲ್ಲಿ ಸ್ಕೂಲ್ನವರಿಗೆ ಮತ್ತೆ ಗ್ರಾಮಸ್ಥರಿಗೆಲ್ಲ ತಿಳಿಸಿ ಇವತ್ತು ನಾವು ಪೂಜೆ ನಡೆಸ್ತಾ ಇದ್ದೀವಿ.
ಸರ್, ಎಷ್ಟು ವರ್ಷಗಳಿಂದ ನೀವು ನಡ್ಸ್ಕೊಂಡ್ ಬರ್ತಾ ಇದ್ದೀರಾ ಸರ್?
ಇದು ಸುಮಾರು ಹದಿನೈದು ವರ್ಷಗಳಿಂದ ನಾವು ನಾವು ಗ್ರಾಮಸ್ಥರು ನಾವು ಸೇರಿ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇಲ್ಲಿ ಇಲ್ಲಿ ವಿಶೇಷ ಏನಂತಂದ್ರೆ ಅಮ್ಮನವ್ರದ್ದು ಇಲ್ಲಿ ಮೊದಲನೇದಾಗಿ ಇಲ್ಲಿ ಒಂದು ವರ್ಷ ಹಿಂದೆ ಆಕ್ಚುಲಿ ಅರುಣ್ ಯೋಗರಾಜ್ನವರು ನನಗೆ ಆಕ್ಚುಲಿ ಮೈಸೂರು ಕರೆಸಿದ್ರು. ಆಕ್ಚುಲಿ ಬಾಲರಾಮ ಮಾಡಕ್ ಮೊದಲು ಅವರು ಆಕ್ಚುಲಿ ಈ ದೇವಿ ಹತ್ರನೇ ಸಂಕಲ್ಪ ಮಾಡ್ಕೊಂಡಿದ್ರು. ಅದಾದ್ಮೇಲೆ ಇಲ್ಲಿ ಬರ್ತೀವಂತ, ಮೋಸ್ಟ್ಲಿ ಅಯೋಧ್ಯೆ ಆದ್ಮೇಲೆ ಇಲ್ಲಿ ಬರ್ಬೋದು ಅಂತ ನಾನು ಇದೆ. ಇಲ್ಲಿ ಅನ್ಕೊಂಡಿದ್ದು ಶೀಘ್ರವಾಗಿ ಪವಾಡ ದೇವರಂತಾನೆ ಇಲ್ಲಿ ಕರೀತಾರೆ ಸರ್.
ಸರ್, ನಿಮ್ಮ ಉದ್ದೇಶ ಏನು ಸರ್?
ಇಲ್ಲಿ ಉದ್ದೇಶ ಏನಂತಂದ್ರೆ, ಇಲ್ಲಿ ಆರೋಗ್ಯ ಶಿಬಿರ ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಿ ಸರ್. ಇಲ್ಲಿ ನೀವು ನೋಡಿದಾಗೆ ಎಲ್ಲ ಗುಹೆಗಳಿದೆ. ಗುಹೆಗಳಲ್ಲಿ ಔಷಧಿ ಸಿದ್ಧರು ವಾಸ ಮಾಡ್ತಾ ಇದ್ದಿದ್ದು, ಧ್ಯಾನ ಮಾಡ್ತಾ ಇದ್ದಿದ್ದು, ಅವ್ರು ಔಷಧಿ ಕೊಡ್ತಾ ಇರೋದು, ನಮಗೆ ಬೇಕಾದಷ್ಟು ಅನುಭವಿಸ್ತಿರೋದು ಈಗ ಆಲ್ರೆಡಿ ಕೊಟ್ಟಿದ್ದಾರೆ. ಅವ್ರ ಅನುಭವಿಸೋದ್ರಿಂದ ನೀವು ತಿಳ್ಕೊಬೇಕಾದ್ರೆ ಏನು ಒಳ್ಳೇದಾಗ್ತಾ ಇದೆ ಇಲ್ಲಿ, ಇಲ್ಲಿ ಮಹಿಮೆ ಏನು. ಈ ಬೆಟ್ಟದ ಸುತ್ತಲೂ ಒಂಬತ್ತರಿಂದ ಹತ್ತು ಕೆರೆ ಇದೆ, ಕೇಸರಾಯನ ಕೆರೆ ಇಲ್ಲೇ ಇರೋದು. ಅದರಿಂದ ಇಲ್ಲಿ ಯಾವ ಕೂಲಿಂಗ್ ಎಫೆಕ್ಟ್ ಚೆನ್ನಾಗಿದೆ ಸರ್, ಇಲ್ಲಿ ವಾತಾವರಣ ಚೆನ್ನಾಗಿದೆ. ಇಲ್ಲಿ ಯಾವ ಸೊಳ್ಳೆ ಕಾಟ ಏನೇ ಏನೇ ಇರಲ್ಲ. ಇಲ್ಲಿ ಸಾಯಿಬಾಬಾ ಮಂದಿರನೂ ಮಾಡ್ತಾ ಇದ್ದೀವಿ, ಆಮೇಲೆ ಕೊಠಡಿಗಳು ಮಾಡ್ತಾ ಇದ್ದೀವಿ. ಇಲ್ಲಿ ಇರೋಕ್ಕೆ ಆರೋಗ್ಯ ಶಿಬಿರ ಮಾಡೋಣ ಅಂತ ನಮ್ಮ ಉದ್ದೇಶ ಇದೆ ಸರ್.
ಸರ್, ನೀವು ಆಗ್ಲೇ ನಮ್ಗೆ ತಿಳಿಸಿದ್ರಿ ಆ ಹಾಸ್ಪಿಟ್ಲ್ ಆಗುವಂತ ಕೆಲಸ ಇಲ್ಲಿ ಆ- ಮಾಡಿದ್ದೀರಾ ಅಂತ. ಏನ್ ಅಂತದ್ ಏನ್ ಮಾಡಿದ್ದೀರಾ ಸರ್ ನೀವು ಇಲ್ಲಿ?
ಸರ್, ಹಾಸ್ಪಿಟ್ಲ್ ಆಗದೆ ಇರುವಂತಹ ಒಂದು ಹಾಸ್ಪಿಟ್ಲಲ್ಲಿ ಆಗದೆ ಇರುವಂತಹ ರೋಗಿಗಳು ಇಲ್ಲಿ ಬರ್ತಾರೆ ಸರ್. ಜಾಸ್ತಿ ತುಂಬಾ ದೂರದಿಂದ ಬರ್ತಾರೆ. ಈಗ ಆಲ್ರೆಡಿ ರಾಜಸ್ಥಾನ, ಒರಿಸ್ಸಾ, ಕೇರಳ ಬಂದಿರೋದು, ಡೈರಿಯಲ್ಲಿ ಬಂದಿರೋದೆಲ್ಲ ನೀವು ನೋಡಿದ್ದೀರಿ. ಅಂದ್ರೆ ಎಲ್ಲಿ ಹಾಸ್ಪಿಟ್ಲಲ್ಲಿ ಆಗಲ್ವೋ ಆ ಥರ ಕಾಯಿಲೆಗಳು ಇಲ್ಲಿ ಬರುತ್ತೆ. ಸಿದ್ಧರದ ಔಷಧಿ ತಗೊಂಡ ಮೇಲೆ ಇಲ್ಲಿ ವಾಸಿ ಆಗ್ತಾ ಇದೆ ಅನ್ನೋದು ಅನುಭವ ಇದು ನಮ್ಮ ಇದು ಸರ್ ನಮ್ಮ.
ಸರ್, ಹದಿನೈದು ವರ್ಷಗಳಿಂದ ನೀವು ನೋಡ್ಕೊಂತ ಬರ್ತಾ ಇದ್ದೀರಾ.
ಹೌದು
ಹದಿನೈದು ವರ್ಷಗಳಿಂದ ಏನೇನ್ ಕಾಯಿಲೆ ನೋಡಿರ್ಬೋದು ಸರ್ ನೀವು ಈ ದೇವಸ್ಥಾನದಲ್ಲಿ?
ಸರ್, ನನ್ನ ವೈಯಕ್ತಿಕವಾಗಿ ನಾನೇ ನೋಡಿದ್ದೀನಲ್ಲ, ಹದಿನೈದು ವರ್ಷದಿಂದ ನನಗೆ ಬೆನ್ನು ನೋವು, ಗ್ಯಾಸ್ಟ್ರಿಕ್, ಅಸಿಡಿಟಿ ಎಲ್ಲ ಇತ್ತು. ಈ ಸಿದ್ಧೌಷಧಿ ತಗೊಂಡ ಮೇಲೆ ಇವತ್ತು ನಾನು ಹೆಂಗಿದ್ದೀನಿ, ನಾನು ಗುಹೆಯಲ್ಲಿ ಹೆಂಗ್ ಹೋಗ್ತೀನಿ ಅಂತ ನೀವೇ ನೋಡಿದ್ದೀರಿ. ಅದೇ ನಮ್ಮ ಇದು ಇಲ್ಲಿ ಸಾಕ್ಷಿ.
ಸರ್, ಈಗ ನೀವ್ ಹೇಳಿದ್ರೆ ಆಯುರ್ವೇದಿಕ್ ಕೊಡ್ತೀರಂತ, ಯಾರು ಆಯುರ್ವೇದಿಕ್ ಕೊಡುವಂತವ್ರು ಯಾರು?
ಇಲ್ಲ, ಆಯುರ್ವೇದಿಕ್ ಏನಿಲ್ಲ ಇಲ್ಲಿ, ಅವರು ಮಾಡಿ ಬಿಟ್ಟಿರೋ ಆಯುರ್ವೇದಿಕ್ ನಾವು ಒಂದು ಫಿಲ್ಟರ್ನಲ್ಲಿ ಇಟ್ಬಿಟ್ಟು ಅದನ್ನ ನೀರು ತಗೊಂಡು ಕುಡಿತಾ ಇರೋದ್ರಿಂದ ಆರೋಗ್ಯ ವೃದ್ಧಿ ಆಗ್ತಾ ಇದೆ. ಆ ಒಳ್ಳೇದಾಗಿರೋದನ್ನ ನೀವು ಅನುಭವಿಸೋದ್ರಿಂದನೇ ಕೇಳಿ ತಿಳ್ಕೊಬೇಕು.
ಸರ್, ಈಗ ಸುತ್ತಮುತ್ತ ನಾನು ನೋಡ್ತಾ ಇದ್ದೀನಿ, ಸುತ್ತಮುತ್ತ ಕಟ್ಟೆ ಬೆಟ್ಟಗಳಿದೆ, ಸುತ್ತಮುತ್ತ ಕಾಡುಗಳಿದೆ. ನೀವು ಇಲ್ಲಿ ದೇವ್ರನ್ನ ಸುಮಾರು ಐನೂರು ವರ್ಷಗಳ ಇತಿಹಾಸದಿಂದ ದೇವಸ್ಥಾನ ಇದೆ ಅಂತ ಹೇಳಿದ್ದೀರಾ.
ಹೌದು
ನೀವು ಅಭಿವೃದ್ಧಿ ಮಾಡ್ಬೇಕಂತ ಇವಾಗ ಕೈ ಹಾಕಿ ಅಭಿವೃದ್ಧಿ ಮಾಡ್ತಾ ಇದ್ದೀರಾ.
ಹೌದು ಹೌದು ಸರ್, ಅಭಿವೃದ್ಧಿ ಮಾಡ್ಬೇಕಂತ ಮಾಡ್ತಾ ಇದ್ದೀವಿ.
ಸರ್, ಇಲ್ಲಿ ಭಕ್ತಾದಿಗಳು ಬರ್ತಾರೆ, ನೈಟ್ ಉಳ್ಕೊಳ್ಳುವಂತ ವ್ಯವಸ್ಥೆ ಏನಾದ್ರು ಇದೆಯಾ ಸರ್?
ಎಲ್ಲ ಮಾಡ್ತಾ ಇದ್ದೀವಿ ಸರ್. ಹೌದು, ಮಾಡ್ತಾ ಇದ್ದೀವಿ. ಎಲ್ಲ ಇಲ್ಲಿ ಇಂಡಿಯನ್ ಟಾಯ್ಲೆಟ್, ವೆಸ್ಟರ್ನ್ ಟಾಯ್ಲೆಟ್, ನೀರಿನ ಅನುಕೂಲ, ಬಾತ್ರೂಮ್ಸ್ ಎಲ್ಲ ಅನುಕೂಲ ಮಾಡಿದ್ವಿ. ಬಾಬಾನ ಒಬ್ಬರು ಇದು ಮಾಡ್ತೀವಿ. ಆಮೇಲೆ ರೂಮ್ಸು ಮಾಡ್ತಾ ಇದ್ದೀವಿ ಸರ್.
ಸರ್, ಇದೇನಾದ್ರು ಮುಜರಾಯಿ ಇಲಾಖೆ ಸೇರಿದೆ?
ಮುಜರಾಯಿ ಇಲಾಖೆಯಿಂದ ಇದೆ. ಮುಜರಾಯಿಯಿಂದ ಆಲ್ರೆಡಿ ಈಗ ಇಪ್ಪತ್ತು ಲಕ್ಷ ಒಂದು ಖರ್ಚು ಮಾಡಿ ಮೆಟ್ಲು ಎಲ್ಲ ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ಸುಮಾರು ಮಂದಿ ಸಹಕಾರ ಸಿದ್ದು I A S officer Rohini Sundar ಮಾಡಿದ್ದಾರೆ.
ಸರ್, ಇಲ್ಲಿ ಊರಿನ ಗ್ರಾಮಸ್ಥರೆಲ್ಲ ನಿಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ?
ಗ್ರಾಮಸ್ಥರೆಲ್ಲ ಸಪೋರ್ಟ್ ಮಾಡಿ ನೋಡ್ತಾ ಇದ್ದೀರಲ್ಲ, ಇಲ್ಲೆಲ್ಲ ಇಲ್ಲ ಅಂದ್ರೆ ನಾನು ಒಬ್ಬನೇ ಮಾಡಕ್ ಸಾಧ್ಯನೇ ಇಲ್ಲ. ದೇವರು.
ಸರ್, ಸಾವಿರಾರು ಭಕ್ತರು ಇಲ್ಲಿದ್ದಾರೆ.
ಹೌದು
ಮಕ್ಕಳನ್ನೇ ಹೆಚ್ಚು ನನ್ ಕಣ್ಮಟ್ಕ ಒಂದ್ ಐನೂರಿಂದ ಆರ್ನೂರು ಜನ ಮಕ್ಕಳು ಕಾಣ್ತಿದ್ದಾರೆ.
ಹೌದು ಸರ್, ಇವರೆಲ್ಲ ಸರ್ಕಾರಿ ಕಿತ್ತೂರು ಚೆನ್ನಮ್ಮ ಅಂತ ಸ್ಕೂಲ್ ಮಕ್ಕಳು.
ಇವರೆಲ್ಲ ಮಕ್ಕಳು ಯಾರು ಸರ್?
ದೇವಿಗೆ ಮಕ್ಕಳಂದ್ರೆ ತುಂಬಾ ಇಷ್ಟ. ಜಾಸ್ತಿ ಮಕ್ಕಳೇ ಇಲ್ಲಿ ಬರೋದು. ಯಾಕಂದ್ರೆ ಇಲ್ಲಿ ಕಲ್ಲು ಮಣ್ಣು ಚೆನ್ನಾಗಿರೋದ್ರಿಂದ ಆಟ ಆಡಕ್ಕೆ ಅವ್ರಿಗೆ ಆಕರ್ಷಣೆ ಆಗುತ್ತೆ. ಇಲ್ಲಿ ದೇವಿಗೆ ಆ ಈ ನಲ್ಲಚೌಡೇಶ್ವರಿ ದೇವಿಗೆ ಮಕ್ಕಳಂದ್ರೆ ತುಂಬಾ ಇಷ್ಟ ಅನ್ನೋದು ಪೂರ್ವಿಕರು ಹೇಳ್ಕೊಂಡು ಬರ್ತಾರೆ.
ಎಸ್ ಆಯ್ತು ಸರ್. ಹೆಸರು ಸರ್?
ವೆಂಕಟರಾಮ್ ಅಂತ ಇಂಜಿನಿಯರ್, ಸಿವಿಲ್ ಇಂಜಿನಿಯರ್.
ಓಕೆ, ಏನ್ ವಿಶೇಷ ಸರ್ ನಿಮ್ ಗ್ರಾಮದಲ್ಲಿ?
ಈ ಗ್ರಾಮದಲ್ಲಿ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ಆ, ಇದು ಪುರಾತನವಾದಂಥ ದೇವಾಲಯ ಇರೋದ್ರಿಂದ ಇಲ್ಲಿ ಆ, ಪುರಾತನ ಕೆಲವೊಂದು ಆ, ಸಲಕರಣೆಗಳು ಸಿಕ್ಕಿದಾವೆ. ಮಹತ್ವ ಏನಪ್ಪಾ ಅಂದ್ರೆ, ಕೆಲವೊಂದು ರೋಗ ರುಜಿನಗಳು ವಾಸಿಯಾದಂಥ ಉದಾಹರಣೆಗಳಿದಾವೆ. ಇಲ್ಲಿ ಧ್ಯಾನ ಮಾಡಲಿಕ್ಕೆ ಆಮೇಲೆ ಒಂದು ಆ, ಆ, ಸ್ಥಳ ಚೆನ್ನಾಗಿ ಇದೆ. ಆಮೇಲೆ ಇಲ್ಲಿದ ಒಂದು ಪ್ರಕೃತಿಯ ಒಂದು ಮಡಿಲಲ್ಲಿ ಎಲ್ಲರೂ ಇರೋದ್ರಿಂದ ಆ, ತುಂಬಾ ಆ, ಹಿತಕರವಾಗಿ ಅನಿಸುತ್ತೆ. ಆ, ಪ್ರಶಾಂತವಾದ ತ- ಸ್ಥಳ. ಆಮೇಲೆ ಇಲ್ಲಿ ಭಕ್ತಾದಿಗಳು ಸಾಕಷ್ಟು ಜನ ಇಲ್ಲಿ ಆ, ಒಂದು ಸತ್ಯಾಸತ್ಯತೆಯನ್ನು ಕಂಡುಕೊಂಡಿದ್ದಾರೆ. ಆ, ನಮ್ಮ ಇಲ್ಲೇ ಪಕ್ಕದ ಹಳ್ಳಿಯಲ್ಲಿ ಇರ್ತಕ್ಕಂಥ ನಮ್ಮ ಸ್ಕೂಲಿಂದ ನಾವು ಕೂಡ ಇಲ್ಲಿ ಆ, ಬಂದು ಕೇಳಿ ನೋಡೋಕ್ಕಾಗ್ಲಿನೂ ತುಂಬ ಒಂದು ಆ, ಸತ್ಯ ಪವಾಡವಾದಂಥ ಒಂದು ದೃಶ್ಯ ನಮಗೇನೋ ಅನಿಸಂಗಾಯ್ತು. ಹಿಂಗಾಗಿ ನಾವು ಇಲ್ಲಿ ಗ್ರಾಮಸ್ಥರ ಒಂದು ಆ, ಉಪಸ್ಥಿತಿಯಲ್ಲಿ ಆ, ನಾವು ಬರಲಿಕ್ಕೆ ಹೋಗ್ಲಿಕ್ಕೆ ಅನಾ ಅನಾನುಕೂಲ ಇದ್ದಿದ್ದರಿಂದ ಅವರೆಲ್ಲ ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಟ್ರು. ಆ, ನಮ್ಮ ಮಕ್ಕಳು ಬರೋಕ್ಕಾಗಲಿ ನಮಗೆ ಬರೋಕ್ಕಾಗಲಿ ಅನುಕೂಲ ಮಾಡಿಕೊಟ್ರು. ಅವ್ರಿಗೆ ನಾವು ತುಂಬ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಸ್ಕೂಲ್ ಅಂತಂದ್ರೆ ಯಾವ ಸ್ಕೂಲ್ ಸರ್ ನಿಮ್ದು?
ಆ, ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆ, ಕುಲಗಲ್ ಕ್ರಾಸು, ಆ, ಚೇಳೂರು ಹೋಬಳಿ, ಬಾಗೇಪಲ್ಲಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ.
Yes sir.
ಸರ್, ಏನಾಗಿದ್ದೀರಾ ಅಲ್ಲಿ ಸರ್ ನೀವು?
ಆ, ನಾನು ಇನ್ಚಾರ್ಜ್ ಪ್ರಿನ್ಸಿಪಾಲ್ ಆಗಿದ್ದೀನಿ. ಪ್ರಿನ್ಸಿಪಾಲ್ ಆಗಿದ್ದೀನಿ. ಈ ಮಕ್ಕಳ ಒಂದು ಆ, ಈ ಕಲ್ಚರ್ ಆ್ಯಕ್ಟಿವಿಟಿ ಆಗಲಿ ಇದನ್ನಾಗಲಿ ಅಂತೇಳಿ ನಾವು ಕರ್ಕೊಂಡ್ಬಂದಿದ್ದೀವಿ. ಆ, ಒಳ್ಳೆಯ ಒಂದು ವಾತಾವರಣ ಇತ್ತು, ಮಕ್ಕಳು ಖುಷಿಯಾದರು. ಪ್ರಸಾದವನ್ನು ಸ್ವೀಕರಿಸಿ ನಾವು ಇನ್ನು ನಮ್ಮ ಸ್ಥಳಕ್ಕೆ ನಾವು ತೆರಳಬೇಕಂತ ನಾವು Shailendra Kamble ಅಂತೇಳಿ.
Done sir, thank you sir. Okay sir, done
ನಿಮ್ಗೆ ಪವಾಡ ಅಂತ ಹೇಳಿದ್ದಾರೆ, ಐನೂರು ವರ್ಷ ಇತಿಹಾಸದಿಂದ ಇಲ್ಲಿ ಆಯುರ್ವೇದಿಕ್ ಕೊಡ್ತಿದ್ದಾರೆ. ನಿಮ್ಗೆ ಏನಾಗಿದೆ ಸರ್?
ನಮಗೆ B P sugar B P sugar ಇತ್ತು. ಮತ್ತೆ ಆಕ್ಸಿಡೆಂಟ್ ಆಗಿತ್ತು. ಕಾಲು ಕಟ್ಟಾಗಿ ಅಷ್ಟು ದೂರ ಬಿದ್ದಿತ್ತು. ನಾನು ಫಸ್ಟಿಂದ ಇಲ್ಲಿ ಭಜನೆ ಮಾಡ್ತಾ ಇರ್ತೀನಿ. ಇವರು ನಮ್ಮ ಊರು ದೇವರೇ.
ಸರ್, ಕಾಲ್ ಕಟ್ಟಾಗಿತ್ತು ಅಂದ್ರೆ ಕಾಲ್ ಈಗ ಏನಾಗಿದೆ ಸರ್?
ಗಾಡಿಯಲ್ಲಿ ಬರ್ತಾ ಇದ್ರೆ ಬಿದ್ದೋಗ್ಬಿಟ್ಟು ಕಟ್ಟಾಗ್ಬಿಟ್ಟಿತ್ತು.
ಸರ್. ಇವಾಗ ಇವಾಗ
ಅಮ್ಮ ಏನಮ್ಮ ನಿಮ್ಮ ಹತ್ರ ಭಜನೆ ಮಾಡಬೇಕಾಗಿಲ್ವಾ ಅಂತ ನಾನು ಬೇಡ್ಕೊಂಡೆ. ನೋವು ಇಲ್ಲ, ಏನೂ ಇಲ್ಲ.
ಇವಾಗೆಲ್ಲ ಹೇಗಿದೆ ಸರ್ ನಿಮ್ಮ ಆರೋಗ್ಯ?
ಇವಾಗ ಚೆನ್ನಾಗಿದೆ ಸರ್. ನೋಡಿ, ಕಾಲು ಕಟ್ಟಾಗಿತ್ತು,
ಓಕೆ.
ಓಕೆ.
ಕಾಲು ಚೆನ್ನಾಗಿ ಆಯಿತು. ಹಾಸ್ಪಿಟ್ಲ್ಗೆ ಎತ್ಕೊಂಡೋದ್ರು. ಅಲ್ಲಿ ಅಯ್ಯೋ ವಯಸ್ಸಾಗಿದೆ, ಅರವತ್ತೈದು ವಯಸ್ಸು, ಇವ್ರಿಗೆ ಆಪ್ರೇಷನ್ ಮಾಡೋಕ್ಕಾಗಲ್ಲ ಅಂತಂದರು.
ತಿರುಗಿ ಚೆಕಪ್ ಮಾಡಿಸ್ದ ನಮ್ಮ ಮಗ. ಚೆಕಪ್ ಮಾಡಿಸಿದ್ರೆ ಏನು ಬಿ ಪಿ ಶುಗರು ಏನೂ ಇಲ್ಲ, ಮಾಡ್ಬೋದು ಅಂತ ಅವಾಗ ಆಪ್ರೇಷನ್ ಥಿಯೇಟ್ರ್ ಕರ್ಕೊಂಡೋದ್ರು. ಆಪ್ರೇಷನ್ ಮಾಡಿಬಿಟ್ರು. ಒಂದೇ ತಿಂಗಳಲ್ಲಿ ಕಾಲೆಲ್ಲ ಸರಿ ಹೋಯ್ತು.
ಸರಿ ಸರ್, ನೀವು ಈ ಊರ್ ಗ್ರಾಮಸ್ಥರ ಸರ್ ನೀವು?
ಇವರು ಗ್ರಾಮಸ್ಥರು, ಆರ್ ಬಿ ಬಯ್ಯಾರೆಡ್ಡಿ ಅಂತ.
ನಿಮ್ಮ ಹೆಸರು ಸರ್? ಆಯ್ತು.
ಸರ್ ಸರ್ ಒಂದು ಇವತ್ತು ನಿಮ್ ಗ್ರಾಮದಲ್ಲಿ ಏನೋ ವಿಶೇಷ ಕಾರ್ಯಕ್ರಮ ಇದೆ ಅಂತ ಗುರುತುಪಟ್ರಿ, ಏನು ಏನ್ ಸರ್ ಅದು ಕಾರ್ಯಕ್ರಮ?
ಇದು ಅಯೋಧ್ಯೆ ಶ್ರೀರಾಮಚಂದ್ರ ರಾಮ ಲಕ್ಷ್ಮಣ ಸೀತಾ ಆಂಜನೇಯ ಪ್ರತಿಷ್ಠಾ ಪ್ರಾಣ ಪ್ರತಿಷ್ಠಾಪನೆ ಪ್ರಪಂಚ ಎಲ್ಲ ಮಾಡ್ತಾ ಇದ್ದಾರೆ.
ಹ್ಮ್
ನಾವು ಮಾಡೋಣ, ನಮ್ಮ ನಲ್ಸಾನಂಪಲ್ಲಿ ನಲ್ಸಾನಂಪಲ್ಲಿ ಬೆಟ್ಟದ ಮೇಲೆ ನಮ್ಮ ಅಮ್ಮ ಅಮ್ಮನವ್ರ ಮುಂದೆ ಮಾಡೋಣ ಅಂತೇಳಿ ಊರಿನವರೆಲ್ಲ ಕಲಸಗಳು ಕಲಸ ತಂದು ದೀಪಗಳು ಎಲ್ಲ ತಂದು ಪೂಜೆ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ ಸರ್.
ಸರ್, ಗ್ರಾಮಸ್ಥ ಗ್ರಾಮಸ್ಥರಿಂದ ಏನನ್ನು ಆ, ಅನಿಸಿಕೆ ಏನ್ ಬರ್ತಿದೆ ಅಂದ್ರೆ ಮಾಡಿದ್ದಕ್ಕೆ ಒಳ್ಳೇದಾಯ್ತು, ಹೆಂಗಾಯ್ತು ಅಂತೇಳಿ?
ಚೆನ್ನಾಗಿದೆ.
ಓಕೆ
ಪ್ರತಿ ವರ್ಷನೂ ಈ ಥರ ಮಾಡ್ತಾ ಇರ್ತೀವಿ.
ಓಕೆ
ಕಾರ್ತಿಕ್ ಮಾಸ, ಶ್ರಾವಣ ಮಾಸ ಎಲ್ಲ ಮಾಡ್ತಾ ಇದ್ದೀವಿ.
ಹಾ ಸರ್, ಖುಷಿ
ಅಂದರೆ ಇವಾಗ ರಾಮ ಮಂದಿರ ಅದು ವಿಶೇಷವಾಗಿ ಇನ್ನೂ ಮಾಡ್ತಾ ಇದ್ದೀವಿ, ಖುಷಿಯಿಂದ ಮಾಡ್ತಾ ಇದ್ದೀವಿ sir.
ಖುಷಿ ಅದಾರ ಸರ್ ಗ್ರಾಮಸ್ಥರೆಲ್ಲರೂ? Okay sir, okay sir, thank you sir.
ಎಲ್ಲ ಒಗ್ಗಟ್ಟಾಗಿ ಮಾಡ್ತಾ ಇದ್ದೀವಿ sir.
Okay, thank you sir, thank you sir. Sir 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 ಹಾಂ ಹಾಕಿ sir.
ಹಾ, ನಿಂತ್ಕೊಳ್ಳಿ.
Photo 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 photo.
ದೇವಿಯ ವಿಚಾರ ಏನು ಗುರುಗಳೇ?
ದೇವಿ ಇಲ್ಲಿ ಸುಮಾರು ಅಂದರೆ ಮೂರು ತಲೆಮಾರಿನಿಂದ ತಾಯಿ ನಿಲ್ಲಿಸಿದ್ದಾರೆ. ತುಂಬ ಇತಿಹಾಸನೇ ಐತೆ. ಆ ಕಾಲದಲ್ಲಿ ಆ, ಗ್ರಾಮಸ್ಥರೆಲ್ಲ ಸೇರಿಕೊಂಡು ಈ ಊರಲ್ಲಿ ವಾಸ ಆಗ್ತಾ ಇದ್ರು. ಆ ಕಾಲದಲ್ಲಿ ತುಂಬ ಕಷ್ಟ, ಜೀವನಗಳೆಲ್ಲ ಕಷ್ಟ ಆಗ್ತಾ ಇತ್ತು. ಈ ಊರಿನಲ್ಲಿ ಸಂತಾನ, ಒಬ್ಬ ಮಹಿಳೆಗೆ ಸಂತಾನ ಜಾಸ್ತಿ ಇತ್ತು. ಆ ಸಂತಾನ ಅಮ್ಮನ ಹೆಸರು ಬಂದು ನಲಸಾನಮ್ಮ ಅಂತ, ನಲ್ಲಕೊಬ್ರ ಅಂತ. ಅವರು ಊರಲ್ಲೆಲ್ಲ ಇಲ್ಲಿ ಮಕ್ಕಳನ್ನ ನೀನು ಯಾರಿಗೂ ಇಟ್ಕೊ ಬರಲ್ಲ, ನೀನು ಇರಬಾರ್ದು ಅಂತ ಊರಿನಿಂದ ಹೊರಗೆ ತ ಹಾಕ್ಬಿಟ್ರು ಆ ತಾಯಿಯನ್ನು. ಆವಾಗ ಆ ಅಮ್ಮ ಬಂದು ಈ ಬೆಟ್ಟದ ಮೇಲೆ ಕುತ್ಕೊಂಡು ಕಳ್ಕಂದ್ರೆ ಮಕ್ಕಳಿಗೆ ಹಾಲು ಕೊಡ್ತಾ ಜೋಲಾಲೆಲ್ಲ ಆಡ್ತಾ ಇಲ್ಲೇ ನಿಲ್ಲಿಸ್ಕೊಂಡು ಇದ್ದಿದ್ದು. ಆದರೂ ಊರಿನ ಜನರಿಗೆ ರಾತ್ರಿ ಎಲ್ಲ ಮಕ್ಕಳನ್ನು ಸುಧಾರಿಸಿ ಹಾಡುಗಳೆಲ್ಲ ಹೇಳ್ಕೊಂತ ತುಂಬ ತೊಂದರೆನ ಆಗ್ತಾಯಿತ್ತು ಊರಿನ ಜನರಿಗೆ. ಆವಾಗ ಆ ಕಾಲದಲ್ಲಿ ಊರಿನ ಜನರು ನಿನ್ನ ಬಾಯಿ ಮುಚ್ಚೋಗ್ಬೇಕು ಅಂತ ಶಾಪ ಮಾಡಿದ್ರು. ಆವಾಗಿಂದ ಈ ತಾಯಿಗೆ ಬಾಯಿ ಮಾತು ಬರಲಿಲ್ಲ. ಸೊ ಆವಾಗ ಆ ಆಯಮ್ಮ ಆ ಮಕ್ಕಳು ಸುಧಾರಿಸೋಕ್ಕೆ ಆಗಲಿಲ್ಲ, ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ ಆ ತಾಯಿಗೆ. ಆ ತಾಯಿ ಇಲ್ಲಿ ಚೌಡೇಶ್ವರಿ ದೇವಿಗೆ ಪ್ರಾರ್ಥನೆ ಮಾಡಿ ಆ ಚೌಡೇಶ್ವರಿ ದೇವಿ ಬಂದು ತಿಳಿಸಿ ಆ ಮಕ್ಕಳಿಗೆ ಆ ತಾಯಿಗೆಲ್ಲ ಆಶೀರ್ವಾದ ಮಾಡಿ ಆ ತಥಾಸ್ತು ಅಂತ ತಿರುಗಿ ವಾಪಸ್ ಹೋದ್ರು. ಆ ಕಾಲದಿಂದನೂ ಮೂರು ತಲೆಮಾರಾಗಿದೆ. ತಾಯಿ ಬಂದು ಇಲ್ಲಿ ಆಶೀರ್ವಾದ ಮಾಡಿಬಿಟ್ಟು ಹೋಗಿ ಗ್ರಾಮಸ್ಥರೆಲ್ಲ ಚೆನ್ನಾಗಿದ್ದಾರೆ. ಇಲ್ಲೆಲ್ಲ ಆ, ಆಶೀರ್ವಾದ ಮಾಡಿಬಿಟ್ಟು ಹೋಗಿ ಇಲ್ಲೇ ತಾಯಿ ಪಾದಗಳೆಲ್ಲ ಐತೆ. ಇಲ್ಲೇ ಎಲ್ಲ ತಾಯಿ ಪಾದಗಳು, ಆ, ಮೂಲ ತಾಯಿ ಮೂಲ ದೇವರೆಲ್ಲ ಐತೆ. ತಾಯಿ ಮಕ್ಕಳು ಸಂತಾನ ಏನಿಲ್ಲ, ಆ ಸಂತಾನ ಎಲ್ಲ ಹಿಂದ್ಗಡೆನೇ ಐತೆ. ತಾಯಿ ಸಂತಾನ ಎಲ್ಲ ಇವರೇ ಇಲ್ಲಿ ಬಂದು ಚ- ಚೌಡೇಶ್ವರಿ ಅಲ್ಲಿಂದ ಆಶೀರ್ವಾದ ಮಾಡಿ ಮಕ್ಕಳಿಗೆ ಎಲ್ಲ ಆ, ಆಶೀರ್ವಾದ ಮಾಡಿಬಿಟ್ಟು ಹೋದ್ರು.
Okay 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 sir.
ಇಷ್ಟು ತಾಯಿದು.
ಗುರುಗಳೇ, ಎಷ್ಟು ವರ್ಷದಿಂದ ನೀವು ಪೂಜೆ ಮಾಡ್ತಾ ಇದ್ದೀರಾ? ನಿಮ್ಮ ಹೆಸರೇನು?
ನಮ್ಮ ಹೆಸರು ನಾಗೇಶ್ ಅಂತ. ನಮ್ಮ ತಾತ ಹೆಸರು ಪೂಜಾರಿ ಶಿವಯ್ಯ. ನಾವು ಸುಮಾರು ನೂರ ಇಪ್ಪತ್ತು ವರ್ಷದಿಂದ ಪೂಜೆ ಮಾಡ್ತೀವಿ.
Okay sir.
ನೂರ ಇಪ್ಪತ್ತು ವರ್ಷದಿಂದ ಪೂಜೆ ಮಾಡ್ತೀವಿ.
ಸರಿ sir, thanks sir, thanks sir.
ವಾಸಿ ಆದಮೇಲೆ ಎರಡೂವರೆ ಕೆ ಜಿ ಅಷ್ಟು.
Yes sir.
ಏನ್ಕೋಸ್ಕರ ಇಲ್ಲಿ ಏನ್ ಮಾಡ್ಕೊಂಡಿದ್ದೀರಾ ಸರ್ ನೀವು? ಏನ್ ವಿಶೇಷ ಏನು ಸರ್ ಇಲ್ಲಿ?
ಇಲ್ಲಿ ಏನಂದ್ರೆ ವಿಶೇಷ ಅಂದರೆ, ಈ ಬೆಟ್ಟ ಇಂಜಿನಿಯರು ಇದು ಇಲ್ಲಿ ಹತ್ತೋದಕ್ಕೆ ದಾರಿ ಇಲ್ಲ, ದಾರಿ ಮಾಡಿಕೊಟ್ರು. ಇದೆಲ್ಲ ದೇವಸ್ಥಾನ ಎಲ್ಲ ಮಾಡ ಅವರೇ ಮಾಡಿದರು. ನಾನು ನಾನು ಇಲ್ಲಿ ಬರಬೇಕಂದ್ರೆ ಅವರಿಂದ ಕಾರಣ. ನಾನು ಇದ್ದಕ್ಕಿದ್ದಕ್ಕೆ ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಹುಷಾರಿಲ್ಲ, ನಾವು ಹುಷಾರಾಗಿಲ್ಲ, ಈ ಹಂಗೆ ನನಗೆ ಮನಸ್ಸಿಗೆ ಬಂತು. ಹಾಸ್ಪಿಟ್ಲ್ ಕರ್ಕೊಂಡು ಹೋದರು. ಎಲ್ಲಿ ಕರ್ಕೊಂಡು ಹೋದರು, ಯಾವ ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ರು ಬದುಕಲ್ಲ, ನಿಮ್ಮ ಅಲ್ಲೇ ನೀವು ತಕೊಂಡು ಮನೆಗೆ ತಕೊಂಡೋಗಿ ಇಲ್ಲಿ ಬದುಕಲ್ಲ ಅಂತ ವಾಪಸ್ ಕಳಿಸ್ಬಿಟ್ರು. ಆಮೇಲೆ ಮದನಪಲ್ಲಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆದರು. ಅಲ್ಲಿ ಹೋಗಿದಾಗ ಏಳು ದಿನ ನಮಗೆ ಹುಷಾರಿಲ್ಲ, ಮತಿ ಇಲ್ಲ, ಏನು ಜ್ಞಾನನೇ ಇಲ್ಲ. ಅಲ್ಲಿ ಎರಡು ಕಿಡ್ನಿ ಫೈಲ್ಯೂರ್ ಆಗಿದೆ ಅಂತ ಹೇಳ್ಬಿಟ್ರು ಅವರು. ಬದುಕಲ್ಲ ಅಂತ ನಂಬಿಕೆ ಇಲ್ಲ ಅವ್ರಿಗೆ, ಯಾರಿಗೂ ಇಲ್ಲ, ಡಾಕ್ಟ್ರಿಗೆ ನಾವು ಬದುಕೋದಿಲ್ಲ ಅಂತ. ಅವ್ರ್ಯಾರೋ ಡಾಕ್ಟ್ರು ನಮ್ಮ ನಮ್ಮ ಎಂಟ್ರಿ ಇಲ್ಲಿ ಅಲ್ಲಿದ್ದಾರೆ ಫ್ರೆಂಡ್ಸು, ಅವರಿಂದ ಅಡ್ಮಿಟ್ ಮಾಡಿಕೊಂಡ್ರು.
ಹ್ಞೂ ಪದ್ದಿನ.
ಅಡ್ಮಿಟ್ ಮಾಡ್ಕೊಂಡ తర్వాత ಅಲ್ಲಿ ನಾವು ಗ್ಯಾರಂಟಿ ಕೊಡುವುದಿಲ್ಲ ಅಂತ ಹೇಳಿದ್ರು ಅವರು. ಆವಾಗ ಇಂಜಿನಿಯರ್ಗೆ ಕನಸಿನಲ್ಲಿ ಬಂದಾಗ ಆ ತಾಯಿ ಹೇಳಿದ್ದಾರೆ, ಅವನು ಬದುಕ್ತಾನೆ, ಇಲ್ಲಿ ತಕೊಂಡು ಬಂದು ಆ ತೀರ್ಥ ತಕೊಂಡು ಹೋದ್ರೆ ಒಂದು ಮೂರು ನಾಲ್ಕು ದಿವಸಕ್ಕೆ ನಮ್ಗೆ ಜ್ಞಾನ ಬರುತ್ತೆ ಅಂತ ಅವರು ಹೇಳಿದ್ದಾರೆ ನಮ್ಮ ಮಿಸ್ಸಸ್ಸಿಗೆ, ನಮ್ಮ ಮಕ್ಕಳಿಗೆ ಹೇಳಿದ್ದಾರೆ ಅವರು. ಅಲ್ಲಿ ಆ ದೇವಿ ಏನೋ ನಮಗೂ ಒಂದು ಹುಷಾರು ಜ್ಞಾನ ಬಂತು, ನಾನು ಜ್ಞಾನ ಬಂತು, ನನಗೆ ಮೂರು ದಿವಸಕ್ಕೆ ಜ್ಞಾನ ಬಂತು. ಅವರು ಇಂಜಿನಿಯರ್ ಅವರು ಇಲ್ಲೇ ಕರ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ರು. ಅಡ್ಮಿಟ್ ಆಗಿದ್ದು ಇನ್ನೂ ಎಂಟು ದಿವಸ ಇರಬೇಕು ಅಂತ ಡಾಕ್ಟರ್ ಹೇಳಿದ್ರು. ನಾವು ಜ್ಞಾನ ಬಂದಾಗ ಮೂರು ದಿವಸಕ್ಕೆ ನಾನು ಡಿಸ್ಚಾರ್ಜ್ ಮಾಡಿಕೊಂಡು ಇಲ್ಲಿ ಬಂದುಬಿಟ್ಟೆ. ಇಲ್ಲಿ ಬಂದಾಗ ತೀರ್ಥ ಒಂದು ಕಲ್ಲು ಒಂದು ಸಿಕ್ಕಿತ್ತು ಇಂಜಿನಿಯರ್ಗೆ, ಸಾಲಿಗ್ರಾಮ. ಅದು ಅದರಿಂದ ನೀವು ತೀರ್ಥ ತಕೊಂಡ್ತಾ ಇರಿ, ನಿಮಗೆ ನೂರ ಒಂದು ದಿವಸ ಕ್ಲಿಯರ್ ಆಗುತ್ತೆ ಅಂತ ಹೇಳಿದ್ರು. ಎಲ್ಲ ಹಾಸ್ಪಿಟ್ಲಿಗೆ ಹೋದ್ರು ಆಪರೇಷನ್ ಮಾಡಬೇಕು, ಕಿ ಎರಡು ಕಿಡ್ನಿ ಫೈಲ್ಯೂರ್ ಆಗಿದೆ ಅಂತ ಹೇಳ್ಬಿಟ್ಟವ್ರೆ. ಆವತ್ತಿನಿಂದ ನಾನು ತೀರ್ಥ ನೂರೊಂದು ದಿವಸಕ್ಕೆ ತಕೊಂಡಾಗ ಕ್ಲಿಯರ್ ಆಗ್ಬಿಟ್ಟು. ಆವತ್ತಿನಿಂದ ನಾನು ನಂದೇ ಫಸ್ಟ್ ಇಲ್ಲಿ. ಆವತ್ತಿನಿಂದ ನಾನು ತೀರ್ಥ ಕೊಡ್ತಾ ಬರೋರು ಬರೋರು ಎಲ್ಲಿಗೆ ತೀರ್ಥ ಕೊಡ್ತಾ ಇರುವ ಇಂಜಿನಿಯರ್ ಸಂಕಲ್ಪದಿಂದ ಆ ದೇವಿ ನಮ್ಮ ಸಂಕಲ್ಪದಿಂದ ಎಲ್ರಿಗೂ ತೀರ್ಥ ಕೊಡ್ತಾ ಇದ್ದೀವಿ. ಕಿಡ್ನಿ ಪ್ರಾಬ ಪ್ರಾಬ್ಲಮ್ ಇದ್ದವರಿಗೆ, ಹಾರ್ಟ್ ಪ್ರಾಬ್ಲಮ್ ಇರೋರಿಗೆ, ಎಲ್ಲ ಕಾಯಿಲೆಯವರಿಗೆ ನಾನು ತೀರ್ಥ ಕೊಡ್ತೇನೆ. ರಿಸಲ್ಟು ಅಂದೇ ಬರ್ತಾ ಇದೆ. ಅಂದ್ರೆ ಸಿ ನಮ್ಮ ನಂಬಿಕೆಯಿಂದ ನಾವು ತೀರ್ಥ ತಗೋಬೇಕು. ಇಲ್ದಿದ್ರೆ ನಂಬಿಕೆ ಇಲ್ದಿದ್ರೆ ಆ ತೀರ್ಥನ ತಗೊಂಡ್ರು ನಮ್ಗೆ ಬ ನಮ್ಗೆ ಯಾವ ವಾಸಿ ಆಗೋದಿಲ್ಲ. ನಮ್ಗೆ ಮೇನು ನಂಬಿಕೆ ಇರಬೇಕು. ಆವತ್ತಿನಿಂದ ಬಳ್ಳಾರಿಯಿಂದ ಬರ್ತಾರೆ, ಉತ್ತರ ಪ್ರದೇಶದಿಂದ ಬರ್ತಾರೆ, ದಕ್ಷಿಣ ಪ್ರದೇಶದಿಂದ, ಒರಿಸ್ಸಾದಿಂದ ಬಂದಿದ್ದಾರೆ, ತಿರುಪತಿ ಕಡೆಯಿಂದ ಬಂದಿದ್ದಾರೆ. ಎಲ್ರಿಗೂ ಈ ತೀರ್ಥದಿಂದ ಹನ್ನೊಂದು ದಿವಸಕ್ಕೆ ಕೊಡ್ತಾ ಇದ್ರೆ ಹನ್ನೊಂದು ದಿವಸಕ್ಕೆ ನಾವು ಯಾವುದೋ ಒಂದು ನಂಬಿಕೆ ಇರುವವರಿಗೆ ಆ ಕಾಯಿಲೆಗಳು ವಾಸಿ ಆಗ್ತಾ ಇದೆ.
ಸರ್, ಆ ಇಂಜಿನಿಯರ್ ಇಂಜಿನಿಯರ್ ಅಂದ್ರಲ್ಲ, ಆ ಇಂಜಿನಿಯರ್ ಹೆಸರೇನು?
ಪಿ ವಿ ವೆಂಕಟರಮಣಪ್ಪ ಅಂತ.
ಓಕೆ, ಅವ್ರು ಅವ್ರು ನಿಮಗೆ ಇದು ಗೈಡೆನ್ಸ್ ಕೊಟ್ಟರು, ಹಿಂಗೆ ಹಿಂಗೆ ಮಾಡ್ರಿ ಅಂತ.
ಹ್ಞೂ ಗಣೇಶ್ ಹ್ಞೂ ಮಾಡಿ ಅಂತ ಆ ದೇವಿ ಇಬ್ಬರಿಗೆ ಸಂಕಲ್ಪನೆ ಕೊಟ್ಟರು.
ಓಕೆ ಸರ್, ಓಕೆ ಸರ್. ತಮ್ಮ ಹೆಸರು? Okay sir,
ಇಬ್ಬರು ಸಂಕಲ್ಪನೆಯಿಂದ ನಾವು ತೀರ್ಥ ಕೊಡ್ತೇವೆ. ಮೇನ್ ಗುರುವು engineer.
okay okay sir, okay sir.
Sir, ಈ ಐನೂರು ವರ್ಷಗಳ ಇತಿಹಾಸದಿಂದ ಅಯೋಧ್ಯೆ ಇರಲಿಲ್ಲ, ಈಗ ಅಯೋಧ್ಯೆ ಓಪನಿಂಗ್ ಆಗಿದೆ. ನಿಮ್ಮ ಉದ್ದೇಶ ಏನು ಸರ್?
ಅಯೋಧ್ಯೆ ದೇವಸ್ಥಾನ, ಶ್ರೀರಾಮ ದೇವಸ್ಥಾನ ಇದೆಯಲ್ಲ, ಅದು ಯಾರು ಮಾಡಿಕೊಟ್ರು ಆ ಹೊತ್ತಿನಿಂದ ಏನೋ ಅದು ಮುಸ್ಲಿಮ್ಸ್ ಅದು ಆ ಜಾಗ ಅಂದ್ಬಿಟ್ಟು ಅವ್ರು ಬಾಬರ್ ಮಸೀದಿ ಕಟ್ಟಬೇಕು ಅಂತ ಆತ ಇದ್ರು. ಏನೋ ಈ ಹೊತ್ತಿಗೆ ಈ ಈ ಬಂದಾಗ ಈ ಜ್ಞಾನವಾಯಿತು ಆಯ್ತು, ಎಲ್ರಿಗೂ ಮೋದಿಯಿಂದ ಆಗಿದೆ ಅಂತ ನಮಗೊಂದು ನಂಬಿಕೆ ಇದೆ. ಅವರೇ ಮಾಡ್ತಾ ಇದ್ರಿ. ಇವತ್ತು ನಮ್ಮ ದೇಶಕ್ಕೆಲ್ಲ ಬೆಳಕು ಬರ್ತಾ ಇದೆ.
ಸರ್, ನಿಮ್ಮಲ್ಲಿ ಇವತ್ತು ವಿಶೇಷ ಏನು ಸರ್?
ನಿಮ್ಮ ಗ್ರಾಮದಲ್ಲಿ?
ನಮ್ಮ ಗ್ರಾಮದಲ್ಲ, ನಮ್ಮ ಗ್ರಾಮದಲ್ಲಿ ಅಯೋಧ್ಯದ ಶ್ರೀರಾಮ ಇದ್ದಾರಲ್ಲ, ಅವರು ಅವರಿಂದ ಇಂಜಿನಿಯರ್ ನಾವು ಒಂದು ಮಾಡೋಣ, ಇಲ್ಲಿ ಇಲ್ಲಿ ಯಾವುದನ್ನ ಆಗಲಿ ನಮ್ಮ ದೇವಸ್ಥಾನದಲ್ಲಿ ಅವ್ರದ್ದು ಒಂದು ಪೂಜೆ ಮಾಡೋಣ, ದೇವ್ರನ್ನ ಎಲ್ಲರೂ ಕಲ್ಸ್ಕೊಂಡು ಅವರು ದೀಪ ಅವರು ಎಲ್ಲ ಕಲಶಗಳೆಲ್ಲ ಎಲ್ಲ ತಂದು ಕೊಟ್ಟ ಅದು ಮೇಲಕ್ಕೆ ಮಿರಣ ಆಯಿತು.
ಹಾಂ,
ಇದರಿಂದ ಅವರು ಅಯೋಧ್ಯೆ ಶ್ರೀರಾಮ ಶ್ರೀರಾಮನವರಿಗೆ ನಮ್ಮ ಒಂದು ರಕ್ಷಣೆ, ನಮ್ಮ ಅವ್ರ ಭಕ್ತರು ಅಂತ ನಮಗೆ ಒಂದು ನಂಬಿಕೆಯಿಂದ ಮಾಡ ಮಾಡಿದ್ರು ಇಲ್ಲಿ.
ಓಕೆ,
ಸರ್, ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಲಕ್ಷ್ಮೀನಾರಾಯಣಪ್ಪ ಅಂತ.
ಸರಿ ಸರ್, ಸರಿ, thank you sir, ಧನ್ಯವಾದಗಳು.
గురువులకు బెట్టకొండ గురువులు ముగ్గురు. Class very good.
ಹಾಂ, ಓಕೆ ಓಕೆ. ಹಾಂ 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 ಹಾಂ. ಒನ್ లోపల వాళ్ళు దయవించి ఒక ఐదు నిమిషాలు, ఐదు నిమిషే ఐదు నిమిషాలు అవతల పోండి. ఆ బయట ఉండే వాళ్ళు ఎవరు లో లోపలికి రావద్దండి. జై శ్రీరామ్ అని షూటింగ్లా తీసుకోవాలంట, కోలాట అవుతా గురువులతో. అలాగే గురువు ಅಲ್ಲಿ ಕೂತ್ಕೊಳ್ಳಿ ನೀವು. ಆ ಗುರುಗಳು ಕೂತ್ಕೊಳ್ಳಿ, ಅಲ್ಲಿ ಶೂಟಿಂಗ್ ಮಾಡ್ತಾರೆ. ಒಳಗಡೆ ಯಾರೇ ಇರಬೇಡಿ ಸದ್ಯಕ್ಕೆ. ಎಲ್ಲ ಲೈನಲ್ಲಿ ಲೈನಲ್ಲಿ ಹೋಗಿ.